ಬಹುತೇಕ ಮನುಷ್ಯರು ಇಪ್ಪತ್ನಾಲ್ಕರಿಂದ ಮೂವತ್ತರ ವಯಸ್ಸಲ್ಲಿ ನಿಜವಾಗಿಯೂ ಜೀವನನ ರೂಪಿಸಿಕೊಳ್ಳೋದು. ಜೀವನ ಕಳೆದು ಹೋಗುತ್ತೆ. ಯಾವುದಾದ್ರೂ ರೀತಿಯಲ್ಲಿ ನಿಮ್ಮನ್ನು ಆಕರ್ಷಕವಾಗಿಸ್ಕೋಬೇಕು ವಿಡಿಯೋ ಗೇಮ್ಗಿಂತ. ಪ್ರತಿದಿನ ಸರಿಯಾಗಿ ಗಮನ ನೀಡಿದರೆ ಮಗು ಚೆನ್ನಾಗಿ ಬೆಳೆಯುತ್ತೆ. ಈ ಸಮಸ್ಯೆ ನಿಮಗೆ ಮಾತ್ರ ಇರೋದಲ್ಲ, ಇದು ಪೀಳಿಗೆಯ ಸಮಸ್ಯೆ. ಈ ಅಂಕಿಅಂಶ ಎಷ್ಟರ ಮಟ್ಟಿಗೆ ಸರಿ ಅಂತ ಗೊತ್ತಿಲ್ಲ, ಆದರೆ ಸತ್ಯದಿಂದ ತುಂಬ ದೂರ ಇಲ್ಲ. ಕೆಲವು ಸರ್ವೆ ಹೇಳ್ತಿವೆ, ಅಮೆರಿಕಾದಲ್ಲಿ ಇಪ್ಪತ್ನಾಲ್ಕರಿಂದ ಮೂವತ್ತು ವಯಸ್ಸಿನ ಯುವಕರು ವಿಡಿಯೋ ಗೇಮ್ ಆಡೋದ್ರಲ್ಲಿ ಐದೂವರೆ ಗಂಟೆಗಳನ್ನು ಕಳೀತಿದ್ದಾರೆ. ಸ್ವಲ್ಪ ಆಚೆ ಈಚೆ ಇರಬಹುದು, ಆದರೆ ಇದು ಸತ್ಯಕ್ಕೆ ದೂರವಾದ್ದಲ್ಲ. ನೋಡಿ, ಯುವಜನರ ಜೀವನದಲ್ಲಿ ಬಹುತೇಕರು ಇಪ್ಪತ್ನಾಲ್ಕರಿಂದ ಮೂವತ್ತರ ವಯಸ್ಸಲ್ಲೇ ನಿಜವಾಗಿಯೂ ಜೀವನನ ರೂಪಿಸಿಕೊಳ್ಳೋದು ಅಲ್ವಾ? ಹಲೋ. ಅದೇ ಸಮಯ ಬಹುತೇಕರು ಶಿಕ್ಷಣ ಮುಗಿಸಿರ್ತಾರೆ. ಆಗಲೇ ಅವರು ಒಂದಲ್ಲ ಒಂದು ರೀತಿಲಿ ಜೀವನನ ರೂಪಿಸಿಕೊಳ್ಳೋದು. ಯಾವುದೋ ಉದ್ಯೋಗ, ಕಾನೂನು, ರಾಜಕೀಯ ಯಾವುದನ್ನಾದರೂ ಆಯ್ಕೆ ಮಾಡಿ, ಆದರೆ ಅದು ಜೀವನನ ರೂಪಿಸಿಕೊಳ್ಳೋ ಸಮಯ. ಅಂತಹ ಸಮಯ ತುಂಬ ಮುಖ್ಯವಾದ ಸಮಯ. ಆದರೆ ಅವರು ಸುಮಾರು ಐದೂವರೆ ಗಂಟೆಗಳನ್ನು ಈ ಸಿಲ್ಲಿ ಗೇಮ್ಗಳಲ್ಲಿ ಜನರನ್ನು ಅಥವಾ ಇನ್ನೇನನ್ನು ಶೂಟ್ ಮಾಡೋ ಗೇಮ್ಸ್ ಆಡ್ತಿರ್ತಾರೆ. ಎಲ್ಲ ಥರದ ವಿಚಿತ್ರ ಗೇಮ್ಗಳು, ಇನ್ನೇನಿವೆಯೋ ಗೊತ್ತಿಲ್ಲ, ಬೇರೆಯವರು ಹೇಳಿದ್ದಷ್ಟೇ ನನಗೆ ಗೊತ್ತಿರೋದು. ನಾನು ಯಾವತ್ತೂ ಆ ಹಾಳಾದ ಗೇಮ್ ಆಡಿಲ್ಲ. ಆಟಗಳಿಷ್ಟ, ಆದರೆ ವಿಡಿಯೋ ಗೇಮ್ ಆಡಿಲ್ಲ. ಯಾಕಂದರೆ ಬೇರೆ ಕೆಲಸಗಳಲ್ಲಿ ಬ್ಯುಸಿಯಾಗಿರ್ತೀನಿ. ಅದು ಪೂರ್ತಿ ತಪ್ಪು ಅಂತ ನಾನು ಹೇಳ್ತಿಲ್ಲ, ಅದು ಈ ಪೀಳಿಗೆಯ ಒಂದು ಸಂಗತಿ. ತಂತ್ರಜ್ಞಾನಗಳು ಹೊಸತು, ಸ್ಕ್ರೀನ್ ಮೇಲೆ ಎಲ್ಲ ಥರದ್ದು ಆಗ್ತಿರತ್ವೆ. ಜಗತ್ತಿನಲ್ಲಿ ಆಗೋದಕ್ಕಿಂತ ಹೆಚ್ಚು ವಿಷಯಗಳು ಆಗ್ತಿರತ್ತೆ. ಹಾಗಾಗಿ ಜನರನ್ನು ನಿರತವಾಗಿಡುತ್ತೆ. ಇದು ನೈತಿಕ ವಿಷಯ ಅಲ್ಲ.
ಇದು ಮಾನಸಿಕ ವಿಷಯ. ಯಾವ ರೀತಿಯಲ್ಲೂ ನೆರವಾಗದ ಗೇಮ್ ಆಡ್ತಾ ಮೂರ್ಖರಾಗಿರ್ಬೇಕಾ? ಬರೀ ಸಮಯ ವ್ಯರ್ಥ ಮಾಡ್ತೀರಷ್ಟೇ. ನಿಮ್ಮ ಜೊತೆ ಆಟ ಆಡ್ಕೊಳ್ತಾ, ಮೆಷಿನ್ ಜೊತೆ ಆಡ್ತಾ ನಿಮ್ಮ ಈ ಜೀವನ ಕಳೆದು ಹೋಗುತ್ತೆ. ಜೀವನ ಕಳೆದು ಹೋಗುತ್ತೆ. ಇಪ್ಪತ್ನಾಲ್ಕರಿಂದ ಮೂವತ್ತನೇ ವಯಸ್ಸಲ್ಲಿ ನೀವು ಹಲವು ರೀತಿಲಿ ನಿಮ್ಮ ಜೀವನ ಯಾವ ದಿಕ್ಕಲ್ಲಿ ಸಾಗಬೇಕು ಅಂತ ನಿರ್ಧರಿಸಬೇಕು ಅಲ್ವಾ? ನನಗೆ ಇಪ್ಪತ್ತೈದನೇ ವಯಸ್ಸಲ್ಲಿ ಮಹತ್ವದ ಸಂಗತಿಗಳಾದವು. ಇದು ಏನನ್ನೋ ತಪ್ಪು ಅಂತ ಕರೆಯೋ ಬಗ್ಗೆ ಅಲ್ಲ, ವಿಷಯ ಅದಲ್ಲ. ಬಹುಶಃ ಒಂದಿನ ವಿಡಿಯೋ ಗೇಮ್ ವರ್ಲ್ಡ್ ಕಪ್ ಬರಬಹುದು. ನೀವು ಅದರಲ್ಲಿ ಚಾಂಪಿಯನ್ನ ಚಾಂಪಿಯನ್ ಆದರೆ ಆಗ ಜನರು ಅದನ್ನು ಸಹ ಹೊಗಳಬಹುದು. ಆದರೆ ನಿಮಗಿದನ್ನು ಹೇಳಬೇಕು. ಒಂದು ಕುಟುಂಬದಲ್ಲಿ ಇಬ್ಬರು ಗಂಡು ಮಕ್ಕಳಿದ್ದಾರೆ ಮತ್ತು ಅವರಲ್ಲಿ ಒಬ್ಬ, ಇನ್ನೊಬ್ಬನ ಬಗ್ಗೆ ಹೇಳೋಕೆ ಹೋಗಲ್ಲ, ಆ ಒಬ್ಬ ಬರೀ ವಿಡಿಯೋ ಗೇಮ್ ಕಂಪನಿಗಳಲ್ಲೇ ಹೂಡಿಕೆ ಮಾಡೋದು. ಅವನು ದಿನಕ್ಕೆ ಹನ್ನೆರಡರಿಂದ ಹದಿನಾಲ್ಕು ಗಂಟೆ Video Games ಆಡ್ತಾನೆ. ಪ್ರತಿದಿನ ಫಿಸಿಯೋಥೆರಪಿಸ್ಟ್ ಬಂದು ಅವನ ಕೀಲುಗಳಿಗೆ ವ್ಯಾಯಾಮ ಮಾಡಿಸ್ತಾರೆ. ಯಾಕಂದರೆ ಅವನು ಇಷ್ಟು ಮಾತ್ರ ಮಾಡೋದು. ನಾನು ಅವರ ಮನೆಯಲ್ಲಿ ಮೂರು ದಿನ ಇದ್ದೆ. ಈ ಮೂರು ದಿನಗಳಲ್ಲಿ ಅವರಿಬ್ಬರಲ್ಲಿ ಒಬ್ಬರು ಒಂದು ಸಲನೂ ರೂಮಿಂದ ಹೊರಕ್ಕೆ ಬರಲಿಲ್ಲ. ಅಂದರೆ ಸದ್ಯ ಜಗತ್ತಲ್ಲಿ ಪರಿಸ್ಥಿತಿ ಹೀಗಿದೆ. ಯಾಕಂದರೆ ತಂತ್ರಜ್ಞಾನ ಹೊಸತು, ಅದರ ಬಗ್ಗೆ ಅತಿಯಾಗಿ ಉತ್ಸುಕರಾಗಿದ್ದೀವಿ. ಮೊದಲನೇದಾಗಿ ಮೂರನೇ ವಯಸ್ಸಿಗೆ ಇದನ್ನು ಆಡೋಕೆ ಕೊಟ್ರಿ, ಹಾಗಾಗಿ ಬೇರೆ ಆಟಗಳು ಗೊತ್ತಿಲ್ಲ. ಆಟ ಅಂದರೆ ವಿಡಿಯೋ ಗೇಮ್, ಅದೊಂದೇ ಆಟ ಗೊತ್ತಿರೋದು. ನೀವು ಮಕ್ಕಳನ್ನ ದೂಷಿಸೋ ಹಾಗಿಲ್ಲ. ಈಗ ಸರಿ ಮಾಡೋಕೆ ಹೋದರೆ, ಆ ವಿಡಿಯೋ ಗೇಮನ್ನು ಎಸೆದ್ರೆ ಆಮೇಲೆ ಏನಾಗತ್ತೋ ಗೊತ್ತಿಲ್ಲ. ಜನರು ಯಾವುದಕ್ಕೂ ಅಂಟಿಕೊಂಡಾಗ, ನಿಜಕ್ಕೂ ಅಂಟಿಕೊಂಡಾಗ, ನೀವು ಅದಕ್ಕೆ ಅಡ್ಡ ಬಂದರೆ ಅವರು ನಿಮ್ಮನ್ನು ಕೊಲ್ಲೋಕೆ ನೋಡ್ತಾರೆ ಅಲ್ವಾ? ವಿಡಿಯೋ ಗೇಮ್ನಲ್ಲಿ ಹೇಗಿದ್ರೂ ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡಿರ್ತಾರೆ.
ಖಂಡಿತ ಮಾಡಿರ್ತಾರೆ. ಹಾಗಾಗಿ ಅದನ್ನು ಎಸೆಯೋಕೆ ನೋಡಬೇಡಿ. ಬೇರೆದರಲ್ಲಿ ಆಸಕ್ತಿ ಮೂಡಿಸಬಹುದಾ ನೋಡಿ. ಟ್ರೆಕ್ಕಿಂಗಿಗೆ ಕಳಿಸಬಹುದಾ ಅಥವಾ ಪರ್ವತ ಹತ್ತೋದಕ್ಕೆ ಕಳಿಸಬಹುದಾ? ದೈಹಿಕ ಮತ್ತು ಮಾನಸಿಕ ಗಮನ ಬೇಕಾಗುವಂಥದ್ದೇನಾದರೂ. ಟೆನ್ನಿಸ್ ಆಡೋಕೆ ಹೋಗ್ತಾರೆ ಅಂತ ನನಗೆ ಅನ್ಸಲ್ಲ, ಇಲ್ಲ. ಆದರೆ ಇಂಥ ಪ್ರೋಗ್ರಾಮ್ಗೆ ಕಳಿಸಿದರೆ ಅವರಿಗೆ ಕಷ್ಟ ಆಗತ್ತೆ. ಓಡಿ ಹೋಗೋಕೆ ನೋಡ್ತಾರೆ, ಆದರೆ ಹೋಗೋಕೆ ಬಿಡಲ್ಲ. ಪರ್ವತದ ತುದಿಗೆ ಹೋದ ಮೇಲೆ ಕೆಳಗೆ ಇಳೀಲೇಬೇಕು. ಕೆಳಗೆ ಇಳಿಯೋಕೆ ಇದಿರಲ್ಲ, ನಡ್ಕೊಂಡೇ ಬರಬೇಕು. ಅದು ಅವರ ದೃಷ್ಟಿಕೋನ ಬದಲಿಸಬಹುದು ಅಥವಾ ವಿಡಿಯೋ ಗೇಮ್ಸ್ನಲ್ಲೇ ಪೂರ್ತಿಯಾಗಿ ಮುಳುಗಿ ಹೋಗಬಹುದು. ಯಾಕಂದರೆ ಪರ್ವತ ಹತ್ತೋದು ತುಂಬಾ ಕಠಿಣವಾದ್ದು, ಸರಿನಾ? ಪರ್ವತ ಹತ್ತೋದು ಸಂತೋಷ ಕೊಡುತ್ತೆ, ಅದರ ಜೊತೆಗೆ ನೋವು ಆಗುತ್ತೆ. ತುಂಬ ಸಂತೋಷ, ಆದರೆ ತುಂಬ ನೋವು ಕೂಡ. ಪ್ರತಿ ಸಲ, ಪ್ರತಿ ವರ್ಷ ನೇಪಾಳ ಹಿಮಾಲಯಗಳಲ್ಲಿ ಕೈಲಾಸ ಯಾತ್ರೆಗೆ ಹೋದಾಗ, ಟಿಬೆಟ್ಗೆ ಟ್ರೆಕ್ ಹೋದಾಗ ಇವೆಲ್ಲ ಮಾಡಿದ್ದು ಸಾಕು ಅಂತ ಅಂದ್ಕೋತೀನಿ. ಯಾಕಂದರೆ ಕಡಿದಾದ ಜಾಗಗಳಲ್ಲಿ ಹೋಗಬೇಕು, ಅತ್ಯಂತ ಸುಂದರ ಪ್ರದೇಶಗಳು. ಕಣ್ಣುಗಳಿಗೆ ಹಾಗನ್ಸುತ್ತೆ, ಮನಸ್ಸಿಗೆ ಹಾಗನ್ಸುತ್ತೆ, ಆದರೆ ನಿಮ್ಮ ಕಾಲುಗಳು ಒಪ್ಪಲ್ಲ. ನಿಮ್ಮ ಕಾಲುಗಳು, ಕೆಲವೊಮ್ಮೆ ಶ್ವಾಸಕೋಶಗಳು, ಇವೆರಡೂ ಅದ್ಭುತ ಸ್ಥಳ ಅಂತ ಒಪ್ಪಲ್ಲ.
So.
ನೀವು ಅವರನ್ನು ಇದಕ್ಕೆಲ್ಲ ಕಳಿಸಿದರೆ ಆಮೇಲೆ ವಿಡಿಯೋ ಗೇಮ್ಗಳನ್ನು ಬಿಡದೆ ಹೋಗಬಹುದು ಅಥವಾ ಬಿಡಲೂಬಹುದು. ಅವರಿಗೆ ಶೂಟ್ ಮಾಡೋದು ಗೊತ್ತಿರೋದ್ರಿಂದ ಸೇನೆಗೆ ಸೇರ್ಕೋಬಹುದು. ಹೌದು, ನಿಜ. ಶೂಟ್ ಮಾಡಬೇಕು ಅಂದರೆ ಕೊನೆ ಪಕ್ಷ ಸೇನೆಯಲ್ಲಿ ಇರಬೇಕು. ಯಾಕಂದರೆ ಒಂದು ಧ್ಯೇಯಕ್ಕಾಗಿ ಶೂಟ್ ಮಾಡ್ತೀರಿ. ಇಲ್ದಿದ್ರೆ ದಾರಿಲಿ ಶೂಟ್ ಮಾಡೋಕೆ ಶುರು ಮಾಡಬಹುದು. ಸೇನೆ ಆಗಲಿಲ್ಲ ಅಂದರೆ ಪೊಲೀಸ್ ಆಗಬಹುದು. ಶೂಟ್ ಮಾಡೋಕೆ ಸಿಗದಿದ್ರು ಕೊನೆ ಪಕ್ಷ ಗನ್ ಇಟ್ಕೋಬಹುದು. ಇದ್ರ ಬಗ್ಗೆ ತಮಾಷೆ ಮಾಡೋಕೆ ನೋಡ್ತಿಲ್ಲ. ಆದರೆ ಈ ಪೀಳಿಗೆಯವರು ಎದುರಿಸ್ತಿರುವ ಅತ್ಯಂತ ಕಹಿಯಾದ ಸತ್ಯ ಇದು.
ಈಗ ನಮ್ಮ ಮನೆಯಲ್ಲಿ ಈ ಥರ ಮಕ್ಕಳಿದ್ರೆ ಅವರನ್ನು ದೂಷಿಸೋಕೆ ಆಗಲ್ಲ. ಅದನ್ನು ಮಾಡಿದ್ದು ನಾವು. ಸಾಕಷ್ಟು ಜನರು ಮಕ್ಕಳಿಗೆ Video Games ಕೊಡ್ತಾರೆ, ಯಾಕಂದರೆ ಪಾರ್ಟಿ ಮಾಡಬೇಕು ಅಥವಾ ಇನ್ನೇನೋ ಮಾಡಬೇಕು, ಎಂಜಾಯ್ ಮಾಡಬೇಕು. ಆದರೆ ಇದಕ್ಕೆ ಗಮನ ನೀಡಬೇಕು. ನೀವೇ ಗಮನಕ್ಕಾಗಿ ಹಾತೊರಿತಿರ್ತೀರಿ. ಈಗಷ್ಟೇ ಬಂದಿರೋ ಮಗು ನಿಮ್ಮ ಗಮನ ಕೇಳ್ತಿರುತ್ತೆ. ಹಾಗಾಗಿ ಮಗುನ ಬ್ಯುಸಿಯಾಗಿ ಇಡೋಕೆ ಏನೇನೋ ಕೊಡ್ತೀರಿ. ಅದರಿಂದ ಹಲವಾರು ಸಂಗತಿಗಳಾಗತ್ವೆ. ಅಲ್ಲದೆ ಜೊತೆಲಿರೋ ಫ್ರೆಂಡ್ಸ್ ಕೂಡ ಅದನ್ನೇ ಆಡ್ತಿರ್ತಾರೆ. ಇವನಿಗೆ ಅದಕ್ಕಿಂತ ಉತ್ತಮ ವಿಡಿಯೋ ಗೇಮ್ ತರದಿದ್ರೆ ಒಂದಿಷ್ಟು ರಾದ್ಧಾಂತ ಆಗತ್ತೆ. ಬಹುಶಃ ಸಾಕಷ್ಟು ಜನರು ಇದನ್ನು ಅರ್ಥ ಮಾಡಿಕೊಂಡಿಲ್ಲ. ನಾನು ಇದನ್ನು ಪದೇ ಪದೇ ಹೇಳ್ತಾ ಬಂದಿದ್ದೀನಿ. ನೋಡಿ, ನೀವೊಂದು ಹುಲಿ ಅಲ್ಲ ಅಥವಾ ಪಾಂಡ ಕೂಡ ಅಲ್ಲ. ಅಂದರೆ ನೀವು ಅಳಿವಿನಂಚಲ್ಲಿ ಇರೋ ಪ್ರಭೇದ ಅಲ್ಲ. ನೀವೆಲ್ಲರೂ ಮಕ್ಕಳನ್ನು ಹೊಂದಲೇಬೇಕು ಅನ್ನೋದು ಕಡ್ಡಾಯ ಅಲ್ಲ. ಆ ಥರ ಏನೂ ಇಲ್ಲ. ಮಕ್ಕಳನ್ನು ಪಡೆದು ಅವರನ್ನು ಪೋಷಿಸೋಕೆ ಸಾಕಷ್ಟು ಪ್ರಮಾಣದ ಸಮಯವನ್ನು ನೀಡಬೇಕು ಅಂದುಕೊಂಡವರು ತಮಗಿಂತ ಉತ್ತಮವಾಗೋ ಹಾಗೆ ಬೆಳೆಸೋರಿದ್ರೆ ಅವರು ಮಾಡಿಕೊಳ್ಳಿ. ಇಷ್ಟಕ್ಕೂ ಮನುಷ್ಯನ ಸಂತತಿನೂ ಬೆಳಿಬೇಕು. ಆದರೆ ಎಲ್ಲರೂ ಮಕ್ಕಳನ್ನು ಪಡೀಲೇಬೇಕು ಅನ್ನೋದು ಕಡ್ಡಾಯ ಅಲ್ಲ. ಹಾಗಾಗಿ ಮಕ್ಕಳನ್ನು ಹೊಂದಲೇಬೇಕು ಅಂದರೆ ನಾವು ಒಂದಿಷ್ಟು ಸಮಯವನ್ನು ಕೊಡೋಕೆ ಸಿದ್ಧರಿರಬೇಕು. ಆಕಸ್ಮಿಕವಾಗಿ ಅವರು ಚೆನ್ನಾಗಿ ಆದರೆ ಈಗ ವಿಷಯ ಅದಲ್ಲ, ಅದು ಸರಿನೂ ಅಲ್ಲ. ಒಂದು ಹೊಸ ಜೀವದ ಜವಾಬ್ದಾರಿ ತಗೊಂಡ್ರಿ ಅಂದರೆ ಒಂದಿಷ್ಟು ಪ್ರಮಾಣದ ಸಮಯ, ಶಕ್ತಿ ಮತ್ತು ಗಮನವನ್ನು ನೀಡೋಕೆ ತಯಾರಿದ್ದು ಆ ಜೀವನ ಉತ್ತಮವಾಗಿ ಪೋಷಿಸಬೇಕು ಅಲ್ವಾ? ಈಗೇನೆಂದರೆ ಮಕ್ಕಳನ್ನು ಇವುಗಳಿಂದ ದೂರ ಇಡಬೇಕು ಅಂದರೆ ಅದು Video Games ಆಗಲಿ, ಟಿ ವಿ ಆಗಲಿ ಅಥವಾ ಅದೇನೇ ಇರಲಿ, ಯಾವುದೋ ರೀತಿಲಿ ನಿಮ್ಮನ್ನು ಆಕರ್ಷಕವಾಗಿಟ್ಕೋಬೇಕು. ವಿಡಿಯೋ ಗೇಮ್ ಟಿ ವಿಗಳಿಗಿಂತ ಆಕರ್ಷಕವಾಗಿಟ್ಕೋಬೇಕು. ನಿಮ್ಮನ್ನು ಯಾವ ರೀತಿ ವ್ಯಕ್ತಿಯಾಗಿಸ್ಕೋಬೇಕಂದ್ರೆ ಅವರು ನಿಮ್ಮ ಜೊತೆ ಇರೋಕೆ ಬಯಸಬೇಕು. ಈಗ ನೋಡಿ, ಮಗು ಒಂದು ಮೆಷಿನ್ ಅಲ್ಲ. ಸುಮ್ಮನೆ ಒಂದು ಸ್ವಿಚ್ ಹಾಕಿದರೆ ನಾಳೆ ಬೆಳಿಗ್ಗೆ ಅವರು ವಿಡಿಯೋ ಗೇಮ್ ಬದಲು ಕಾಮನ ಬಿಲ್ಲು ನೋಡಲ್ಲ. ಅದು ಹಾಗೆ ಕೆಲಸ ಮಾಡಲ್ಲ. ನಿರಂತರವಾಗಿ ಹಾಗೆ ಬೆಳೆಸಬೇಕು.
Hmm?
ದಿನೇ ದಿನೇ ಅವರನ್ನು ಹಾಗೆ ಪೋಷಿಸಿದರೆ ಆಗಬಹುದು. ಹಾಗೇ ಬಿಡತ್ತೆ ಅನ್ನೋ ಗ್ಯಾರಂಟಿ ಇಲ್ಲ. ಹಲೋ, ಮಕ್ಕಳನ್ನು ಸಾಕಿದವರಿಗೆ ಗೊತ್ತಿರುತ್ತೆ, ಕೆಲಸ ಮಾಡಬಹುದು, ಮಾಡೇ ಬಿಡತ್ತೆ ಅಂತೆಲ್ಲ ಇರಲ್ಲ, ಆ ಥರ ಇರಲ್ಲ. ನೀವು ಸಾಕಷ್ಟು ಗಮನ ಕೊಟ್ಟರೆ ಅದು ಒಳ್ಳೆಯ ಫಲಿತಾಂಶ ಕೊಡುತ್ತೆ. ಇಲ್ದಿದ್ರೆ ಗೊತ್ತಿಲ್ಲ. ಯಾಕಂದರೆ ಅವರಿಗೆ ಗಮನ ಕೊಡೋದು ಕೇವಲ ನೀವು ಮಾತ್ರ ಆಗಿರಲ್ಲ, ಇನ್ನೂ ಹಲವರು ಇರ್ತಾರೆ, ಅವರು ಗಮನ ಕೊಡ್ತಿರ್ತಾರೆ. ಅವರು ನಿಮಗಿಂತ ಆಕರ್ಷಕ ಅನ್ನಿಸಬಹುದು ಅಲ್ವಾ? ಅಲ್ಲಿ ಯಾರೋ ದಾರಿ ಮೂಲೆಯಲ್ಲಿ ನಿಮಗಿಂತ ಆಕರ್ಷಕರು ಇರಬಹುದು, ಅವರು ನಿಮಗಿಂತ ಹೆಚ್ಚು ಪ್ರಭಾವಿಸಬಹುದು ಅಲ್ವಾ? ಈಗ ಸದ್ಗುರು, ನಾನು ಬರೀ ವಿಡಿಯೋ ಗೇಮ್ ಬಗ್ಗೆ ಕೇಳಿದೆ, ನೀವು ನೋಡಿದರೆ ಮಕ್ಕಳನ್ನ ಹೆತ್ತು ತಪ್ಪು ಮಾಡಿದೆ ಅಂತಿದ್ದೀರಿ. ನಾನು ಹಾಗೆ ಹೇಳ್ತಿಲ್ಲ. ನಾನು ಹೇಳ್ತಿರೋದು ಒಂದು ಜೀವವನ್ನು ನಿರ್ವಹಿಸೋದರ ಪರಿಣಾಮ ಇದು. ನಿಮ್ಮನ್ನು ಸೇರಿಸಿ ಪ್ರತಿದಿನ ಸರಿಯಾಗಿ ಗಮನ ನೀಡಿದರೆ ಮಗು ಚೆನ್ನಾಗಿ ಬೆಳೆಯುತ್ತೆ. ಹನ್ನೆರಡು ವರ್ಷಕ್ಕೆ ಒಂದ್ಸಲ ಗಮನ ಕೊಟ್ಟರೆ ಸಾಕು ಅಂದುಕೊಂಡ್ರೆ ಆಕಸ್ಮಿಕವಾಗಿ ಏನೋ ಆಗ್ತಾರೆ. ಅವರು ಆಕಸ್ಮಿಕವಾಗಿ ಒಳ್ಳೆಯವರು ಅಥವಾ ಕೆಟ್ಟವರು ಆದರೆ ನೀವು ಅತಿಯಾದ ಆತಂಕದಲ್ಲಿ ಇರ್ತೀರಿ, ಚೆನ್ನಾಗೇ ಆದರೂ ಸಹ. ಯಾಕಂದರೆ ಆಕಸ್ಮಿಕವಾಗಿ ಆಗಿರುತ್ತೆ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಇದು ಮಗುವಿನ ಜೀವನನ ಫಿಕ್ಸ್ ಮಾಡೋ ಬಗ್ಗೆ ಅಲ್ಲ, ಈ ಜೀವನನ ಫಿಕ್ಸ್ ಮಾಡೋ ಬಗ್ಗೆ. ಇದು ಫಿಕ್ಸ್ ಆದರೆ ಮಗುವಿಗೆ ಅನುಕೂಲಕರ ವಾತಾವರಣನ ನಿರ್ಮಿಸ್ತೀರಿ. ಈಗ ಇದಕ್ಕೆ ಸಾಕಷ್ಟು ಪುರಾವೆಗಳಿವೆ. ಒಂದು ಮಗು ಬೆಳೆಯೋವಾಗ ಬಹುತೇಕರಿಗೆ ಅವರ ಜೀವನದ ಎಂಬತ್ತು ಪರ್ಸೆಂಟ್ ಭಾಗ ನಿರ್ಧರಿತವಾಗೋದು ಅವರು ಯಾವುದರಿಂದ ಪ್ರಭಾವಿತರಾದರೂ ಅನ್ನೋದ್ರಿಂದ. ಅಂದರೆ ಇಪ್ಪತ್ತು ಪರ್ಸೆಂಟ್ ಹೇಗೂ ನಿಮ್ಮ ಕೈಲಿದೆ, ಅನುವಂಶಿಕತೆ. ಉಳಿದಿದ್ದು ಎಂಬತ್ತು ಪರ್ಸೆಂಟ್ ಅವರು ಶಾಲೆಗೆ ಹೋಗ್ತಾರೆ, ಹೊರಗಡೆ ಆಟ ಆಡ್ತಾರೆ ನಿಜ, ಆದರೆ ನಿಮ್ಮ ಪ್ರಭಾವ ಐವತ್ತು ಪರ್ಸೆಂಟಿಗೂ ಜಾಸ್ತಿ ಇರಬೇಕು ಅಲ್ವಾ? ಈಗ ಇಪ್ಪತ್ತು ಪರ್ಸೆಂಟ್ ಅನುವಂಶಿಕತೆ ಇರುತ್ತೆ ಮತ್ತು ಹನ್ನೆರಡು ಹದಿನೈದು ವರ್ಷದವರೆಗೆ ಅವರ ಮೇಲೆ ನಿಮ್ಮ ನಿಯಂತ್ರಣ ಇರುತ್ತೆ. ಹಾಗಾಗಿ ನಿಮ್ಮ ಪ್ರಭಾವ ಕೊನೆ ಪಕ್ಷ ಅರವತ್ತು ಎಪ್ಪತ್ತು ಪರ್ಸೆಂಟ್ ಇರಬೇಕು ಅಲ್ವಾ?
ಆದರೆ ಅದಾಗಬೇಕು ಅಂದರೆ ನಿಮ್ಮ ಬಗ್ಗೆ ಏನಾದರೂ ಮಾಡ್ಕೋಬೇಕು. ನಿಮ್ಮನ್ನು ಮೆಚ್ಚುಗೆಯಿಂದ ನೋಡೋ ಹಾಗಾಗಬೇಕು, ಭಯದಿಂದ ಅಲ್ಲ. ಭಯದಿಂದ ನೋಡಿದರೆ ಜಿಗುಪ್ಸೆ ಬರುತ್ತೆ. ತಮ್ಮ ಕಾಲ ಮೇಲೆ ನಿಂತ್ಕೊಂಡ್ರೆ ನಿಮಗೆ ಪಾಠ ಕಲಿಸ್ತಾರೆ. ಭಯದಿಂದ ಅಲ್ಲ, ಮೆಚ್ಚುಗೆಯಿಂದ ನೋಡಬೇಕು. ಯಾಕಂದರೆ ನೀವು ಅದ್ಭುತವಾಗಿ ಅನ್ನಿಸ್ತೀರಿ. ನೀವು ಅದ್ಭುತ ಅಂತ ಸಾಬೀತು ಮಾಡೋಕೆ ಒಂದಿಷ್ಟು ಸರ್ಕಸ್ ಮಾಡಬೇಕು. ಅವರು ನಿಮ್ಮನ್ನು ಹೇಗೆ ನೋಡಬೇಕಂದ್ರೆ ನಿಮ್ಮ ಪ್ರಭಾವ ಉಂಟಾಗೋಕೆ ಬಿಡಬೇಕು.